ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಕನ್ನಡ ಆಧ್ಯಾತ್ಮಿಕ ವಿಚಾರಧಾರೆ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾನು ಶಿವನ ಮಹಿಮೆ ಮತ್ತು ಮಹತ್ವ ಮತ್ತು ಶಿವರಾತ್ರಿಯನ್ನು ಯಾಕೆ ಆಚರಣೆ ಮಾಡ್ತೀವಿ, ಶಿವರಾತ್ರಿಯ ಜಾಗರಣೆಯ ಮಹತ್ವವೇನು, ಶಿವನನ್ನು ಜಾಗರಣೆ ದಿವಸ 4 ಪ್ರಹಾರಗಳಲ್ಲಿ ಪೂಜೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲದೆ ಈ ಒಂದು ಫೆಬ್ರವರಿ 26ನೇ ತಾರೀಕು ಬುಧವಾರದ ದಿವಸ ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಒಂದು ಶಿವರಾತ್ರಿ ಆಚರಣೆ ದಿವಸ ನಮಗೆ ಚತುರ್ದಶಿ ತಿಥಿ ಇರಬೇಕು. ಚತುರ್ದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಜಾಗರಣೆಯ ಮಹತ್ವವೇನು, ಶಿವನಿಗೆ ರುದ್ರಾಭಿಷೇಕವನ್ನು ಯಾಕೆ ಮಾಡ್ತೀವಿ ಮತ್ತು ಒಬ್ಬ ಬೇಡ ತನಗೆ ಗೊತ್ತಿಲ್ಲದೆ ಇಡೀ ರಾತ್ರಿ ಶಿವನನ್ನು 4 ಪ್ರಹಾರಗಳಲ್ಲಿ ಪೂಜೆಯನ್ನು ಮಾಡಿದ್ದಕ್ಕೆ ಅವನಿಗೆ ಶಿವ ಸಾನ್ನಿಧ್ಯ ದೊರಕಿದ್ದು, ಅದರ ಪೌರಾಣಿಕ ಕಥೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಶಿವರಾತ್ರಿಯ ಮಹತ್ವ ಮತ್ತು ಯಾವ ದಿನ ಶಿವರಾತ್ರಿ ಬಂದಿದೆ, ಶಿವರಾತ್ರಿಯ 4 ಪ್ರಹಾರಗಳ ಸಮಯವೇನು ಹಾಗೂ ಚತುರ್ದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಎಲ್ಲವನ್ನ ತಿಳ್ಕೊಳ್ಳೋಣ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುವ ಮಹಾಶಿವರಾತ್ರಿ ಶಿವಭಕ್ತರ ಪಾಲಿಗೆ ಮಂಗಳಕರ ರಾತ್ರಿ. ಆ ದಿನ ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಆ ದಿನ ಇಡೀ ದಿನ ಶಿವಭಕ್ತರು ಉಪವಾಸವನ್ನು ಮಾಡ್ತಾರೆ ಮತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಕೃಪೆಗೆ ಪಾತ್ರರಾಗುವ ಈ ಶುಭ ದಿನ. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ತಾವು ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ಭಕ್ತರ ಒಂದು ಬಲವಾದ ನಂಬಿಕೆಯಾಗಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮದುವೆಯಾಗದ ಹೆಣ್ಣು ಮಕ್ಕಳು ಶಿವಗುಣರೂಪಿಯಾದ ಅನುರೂಪ ಪತಿಗಾಗಿ ಪ್ರಾರ್ಥಿಸಿದರೆ ಮುತ್ತೈದೆಯರು ಪತಿಯ ಶ್ರೇಯ ಅಭಿವೃದ್ಧಿಗಾಗಿ ಪ್ರಾರ್ಥಿಸುವುದು ಸಂಪ್ರದಾಯ. ಶಿವರಾತ್ರಿಯಂದು ಶಿವನನ್ನು ಪೂಜಿಸಿದರೆ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎನ್ನುವುದು ಎಲ್ಲರ ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಈ ಮಹಾಶಿವರಾತ್ರಿಯು
ಇನ್ನು ಅಷ್ಟೇ ಅಲ್ಲದೆ ನಮ್ಮ ಪುರಾಣಗಳಲ್ಲಿ ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ಶಿವನಿಗೆ ವಿಶೇಷವಾದ ಒಂದು ಮಹತ್ವ ಇದೆ. ಅಷ್ಟೇ ಅಲ್ಲದೆ ಈ ಶಿವರಾತ್ರಿಯನ್ನು ಯಾರು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಇಡೀ ದಿನ ಉಪವಾಸವಿದ್ದು ಜಾಗರಣೆ ಮಾಡಿ ವ್ರತದ ನಿಯಮಗಳನ್ನು ತಪ್ಪದೆ ಪಾಲಿಸಿ ಯಾರು ಆಚರಣೆ ಮಾಡುತ್ತಾರೋ ಅವರಿಗೆ ಮುಂದಿನ ಜನ್ಮದಲ್ಲಿ ಮನುಷ್ಯನ ಒಂದು ಜನ್ಮದಿಂದ ಮುಕ್ತಿ ಸಿಗುತ್ತದೆ. ಅಂದರೆ ಮನುಷ್ಯನ ಒಂದು ಜೀವನದ ಜಂಜಾಟಗಳಿಂದ ಮುಕ್ತಿ ಶಿವ ಕೊಟ್ಟು ಶಿವನ ಒಂದು ಸಾಯುಜ್ಯದಲ್ಲಿ ಅವರು ಲೀನರಾಗ್ತಾರೆ ಅನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ಶಿವರಾತ್ರಿಯ ಒಂದು ಹಿನ್ನೆಲೆ ಮತ್ತು ಮಹಿಮೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಪ್ರತಿ ವರ್ಷವೂ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಮಹಾಶಿವರಾತ್ರಿ ಸಮಯದಲ್ಲಿ ಶಿವ ಪಾರ್ವತಿ ಜೊತೆಯಲ್ಲಿ ಭೂಮಿಗೆ ಬರುತ್ತಾನೆ. ಭೂಮಿಯಲ್ಲಿ ಸಂಚರಿಸುತ್ತಾ ಎಲ್ಲ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣಗೊಳ್ಳುತ್ತಾನೆ. ಆ ಸಮಯದಲ್ಲಿ ಅಂದರೆ ಶಿವರಾತ್ರಿ ರಾತ್ರಿ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸುತ್ತಾರೋ ಅವರ ಪಾಪಗಳು ಪರಿಹಾರ ಆಗುತ್ತವೆ ಎಂದು ಸ್ವತಃ ಶಿವನೇ ತಿಳಿಸಿದ್ದಾನೆ ಎಂಬುದರ ಬಗ್ಗೆ ಶಾಸ್ತ್ರೋಕ್ತದಲ್ಲಿ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸ್ಕಂದ ಪುರಾಣದಲ್ಲಿ ಮತ್ತು ಶಿವರಾತ್ರಿ ಹಬ್ಬದ ಬಗ್ಗೆ ಉಲ್ಲೇಖವಿದೆ. ಶಿವರಾತ್ರಿಯು ಸಮಯ ಪೂಜೆಗೆ ಬಹು ಪ್ರಾಶಸ್ತ್ಯವಾದ ಒಂದು ಸಮಯ. ಆ ದಿನ ರಾತ್ರಿಯಲ್ಲಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರವಾದ ಶುಭ್ರ ಚಂದ್ರ, ಸ್ಫೂರ್ತಿ ಹುಟ್ಟಿದ ಸಂವೇದನಾಶೀಲ ವಾತಾವರಣವನ್ನು ಕಾಣಬಹುದು. ಈ ಪರ್ವಕಾಲವು ಪೂಜೆಗೆ ಪ್ರಶಸ್ತವಾದ ಒಂದು ಕಾಲ ಆಗಿದ್ದು, ಶಿವನ ಆರಾಧನೆ ಮಾಡಿದರೆ ಪಾಪಕರ್ಮಗಳನ್ನು ಕಳೆಯುತ್ತಾನೆ ಎಂಬ ನಂಬಿಕೆಯೂ ಸಹ ಇದೆ. ಇನ್ನು ತ್ರಯೋದಶಿಯು ಶಕ್ತಿ ರೂಪವಾದರೆ ಚತುರ್ದಶಿಯು ಶಿವರೂಪ. ಚತುರ್ದಶಿಯು ತ್ರಯೋದಶಿಯಲ್ಲಿ ಅಂತರ್ಗತವಾಗಿದ್ದರೆ ಅದು ಶಿವಶಕ್ತಿ ಯೋಗವಾಗುತ್ತದೆ. ಅದೇ ಶಿವರಾತ್ರಿಯ ಸಮಯವೆಂಬುದು ಉಕ್ತಿಯೊಂದರಲ್ಲಿ ಉಲ್ಲೇಖವಿದೆ. ಈ ಶುಭ ಪುಣ್ಯ ದಿನದಂದು ಬ್ರಹ್ಮ ವಿಷ್ಣು ಆದಿಯಾಗಿ ಶಿವನನ್ನು ಪೂಜಿಸಿದ್ದು, ಶಿವನೇ ತನಗೆ ಶಿವರಾತ್ರಿ ಪ್ರಿಯವಾದ ದಿನವೆಂದು ಹೇಳಿರುವ ಪ್ರತೀತಿಯೂ ಸಹ ಶಿವಪುರಾಣದಲ್ಲಿ ಇದೆ ಸ್ನೇಹಿತರೆ.
ಇನ್ನು ಶಿವಪುರಾಣದಲ್ಲಿ ಬರುವ ಬೇಡರ ಕಣ್ಣಪ್ಪನ ಕತೆ, ಸ್ಕಂದ ಪುರಾಣದ ಬೇಡ ಚಂದನನ ಕತೆ, ಗರುಡ ಮತ್ತು ಅಗ್ನಿ ಪುರಾಣಗಳ ಬೇಡ ಸುಂದರ ಸೇನನ ಕತೆ, ಈ ಎಲ್ಲ ಕತೆಗಳಲ್ಲೂ ಒಂದು ವಿಶೇಷವಾದ ಸೌಮ್ಯತೆಯನ್ನು ನಾವು ಕಾಣಬಹುದು. ಮಹಾಶಿವರಾತ್ರಿಯಂದು ಉಪವಾಸ ಮಾಡಿ ಪರಶಿವನಿಗೆ ಅಭಿಷೇಕ ಮಾಡಿ ಬಿಲ್ವ ಪತ್ರೆಗಳನ್ನು ಅರ್ಪಿಸುವುದರಿಂದ ಅವರೆಲ್ಲರಿಗೂ ಸದ್ಗತಿ ಪ್ರಾಪ್ತಿಯಾಯಿತು. ಇದು ಮಹಾಶಿವರಾತ್ರಿ ಪೂಜೆಯ ಫಲದ ಮಹಿಮೆಯನ್ನು ಎತ್ತಿ ತೋರಿಸುತ್ತದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುತ್ತಿರಬೇಕಾದ್ರೆ ಮೊದಲು ಮಡಿಕೆ ತುಂಬ ಹಾಲಾಹಲ ಉತ್ಪತ್ತಿಯಾಯಿತು. ಆದರೆ ದೇವತೆಗಳು ಅಸುರರು ಯಾರೂ ಸಹ ಆ ಹಾಲಾಹಲವನ್ನು ಕುಡಿಯೋಕೆ ಮುಂದಾಗಲಿಲ್ಲ. ಆ ಹಾಲಾಹಲ ಇಡೀ ನಭೋಮಂಡಲವನ್ನೇ ನಾಶ ಮಾಡಬಲ್ಲ ಸಾಮರ್ಥ್ಯವನ್ನು ಹೊಂದಿತ್ತು. ಹೀಗಾಗಿ ಲೋಕ ಕಲ್ಯಾಣಕ್ಕಾಗಿ ಪರಶಿವನೇ ಆ ಹಾಲಾಹಲವನ್ನು ಕುಡಿದು ಬಿಟ್ಟ. ಅದೇ ಸಮಯಕ್ಕೆ ಪತ್ನಿ ಪಾರ್ವತಿ ದೇವಿ ಬಂದು ಶಿವ ವಿಷ ಶಿವನ ಹೊಟ್ಟೆ ಸೇರದಂತೆ ಗಂಟಲಲ್ಲೇ ತಡೆ ಹಿಡಿದಳು. ವ್ಯಕ್ತಿಗಳು ನಿದ್ರಿಸುತ್ತಿದ್ದರೆ ವಿಷವು ಬೇಗನೆ ದೇಹದ ತುಂಬ ಹರಡುತ್ತದೆ. ಹಾಗಾಗಿ ದೇವತೆಗಳೆಲ್ಲರೂ ಶಿವ ವಿಷ ಕುಡಿದಕ್ಕಾಗಿ ಶಿವನು ನಿದ್ರೆ ಮಾಡದಂತೆ ಎಚ್ಚರಿಸುವುದಕ್ಕಾಗಿ ಶಿವನ ಭಜನೆಯನ್ನು ಮಾಡಿ ಶಿವನನ್ನು ಎಚ್ಚರದಿಂದ ಇರಿಸಿದರು. ಹೀಗಾಗಿ ಈ ಪವಿತ್ರ ದಿನವನ್ನು ಸಹ ಶಿವರಾತ್ರಿಯ ಜಾಗರಣೆ ಅಂತ ಆಚರಣೆ ಮಾಡಲಾಗುತ್ತದೆ ಸ್ನೇಹಿತರೆ.
ಇನ್ನು ಈ ವರ್ಷ ಮಹಾಶಿವರಾತ್ರಿಯು ಫೆಬ್ರವರಿ 26ನೇ ತಾರೀಕು ಬುಧವಾರ ದಿವಸ ಬಂದಿದೆ ಸ್ನೇಹಿತರೆ. ಇನ್ನು ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ಫೆಬ್ರವರಿ 26ನೇ ತಾರೀಕು ಮಹಾಶಿವರಾತ್ರಿ ಆಚರಣೆ ಇರೋದ್ರಿಂದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ಫೆಬ್ರವರಿ 25ನೇ ತಾರೀಕು ಬೆಳಗ್ಗೆ 12:47ದಿಂದ ಫೆಬ್ರವರಿ 26ನೇ ತಾರೀಕು ಬೆಳಗ್ಗೆ 11:08ವರೆಗೂ ಈ ಒಂದು ತಿಥಿ ಇರುತ್ತದೆ. ಇನ್ನು ನಮಗೆ ಚತುರ್ದಶಿ ತಿಥಿ ಯಾವಾಗ ಪ್ರಾಪ್ತಿಯಾಗುತ್ತದೆ ಅಂದರೆ ಫೆಬ್ರವರಿ 26ನೇ ತಾರೀಕು 11:08ರಿಂದ ಈ ಒಂದು ಚತುರ್ದಶಿ ತಿಥಿ ಪ್ರಾರಂಭವಾಗಿ ಫೆಬ್ರವರಿ 27ನೇ ತಾರೀಕು ಗುರುವಾರ ಬೆಳಗ್ಗೆ 8:54ವರೆಗೂ ಈ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ನಮಗೆ ಸೂರ್ಯೋದಯಕ್ಕೆ ತ್ರಯೋದಶಿ ತಿಥಿ ಇದ್ರೂ, 26ನೇ ತಾರೀಕು ನಮಗೆ ಸೂರ್ಯೋದಯಕ್ಕೆ ತ್ರಯೋದಶಿ ತಿಥಿ ಇದ್ರೂ ಸಾಯಂಕಾಲ ಶಿವಪೂಜೆಗೆ ನಮಗೆ ಚತುರ್ದಶಿ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಸಾಯಂಕಾಲ ಶಿವಾರಾಧನೆಯನ್ನು ಮಾಡ್ತೀವಿ ಸ್ನೇಹಿತರೆ. ಇಲ್ಲಿ ಶಿವರಾತ್ರಿಗೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಚತುರ್ದಶಿ ತಿಥಿ. ಇನ್ನು ಶಿವರಾತ್ರಿ ಆಚರಣೆಯ ಸಮಯದಲ್ಲಿ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗಿ ಎಲ್ಲ ಕಾಲ ವ್ಯತ್ಯಾಸಕ್ಕೆ ಈ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಈ ಹಬ್ಬದ ಆಚರಣೆ ಬಹುಮುಖ್ಯ. ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲ ಪ್ರಾರಂಭವಾಗುತ್ತದೆ. ಅಂದರೆ ಈ ದಿನದಂದು ಚಳಿಗಾಲ ಉತ್ತುಂಗದಲ್ಲಿದ್ದು ಅಂದು ಕೃಷ್ಣ ಪಕ್ಷದ ಕೊನೆಯ ದಿನವೂ ಆಗಿರುತ್ತದೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆಯಾಗಿರುತ್ತದೆ ಮತ್ತು ಚಂದ್ರನ ಪ್ರಕಾಶವೂ ಕ್ಷೀಣಿಸುತ್ತದೆ. ನಮ್ಮ ಪೂರ್ವಜರು ಇದನ್ನೆಲ್ಲ ಅರಿತೇ ಹಬ್ಬ ಹರಿದಿನಗಳನ್ನು ಆಚರಿಸುತ್ತಿದ್ದರು. ಈ ವ್ಯತ್ಯಯದ ಸಮಯದಲ್ಲಿ ನಮ್ಮ ದೇಹದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗುತ್ತವೆ. ಈ ಕಾಲ ವ್ಯತ್ಯಾಸದ ಸಮಯದಲ್ಲಿ ನಮ್ಮಲ್ಲಿ ಉಸಿರಾಟದ ತೊಂದರೆ, ನೆಗಡಿ, ಕೆಮ್ಮು, ಶೀತ ಮತ್ತಿತರೆ ಇದ್ದೇ ಇರುತ್ತದೆ. ಈ ದಿನದಂದು ನಾವು ಮಾಡುವ ಶಿವನ ಪೂಜೆ, ಉಪವಾಸಗಳು ನಮಗೆ ತುಂಬ ಉಪಯುಕ್ತವಾದುದು. ಅಂದು ಪರಶಿವನಿಗೆ ನೀರಿನ ಅಭಿಷೇಕ ಮತ್ತು ಬಿಲ್ವಪತ್ರೆಯ ಪೂಜೆ. ಬಿಲ್ವಪತ್ರೆಯಲ್ಲಿ ಉಸಿರಾಟದ ತೊಂದರೆ ನಿವಾರಿಸುವ ಗುಣವಿದೆ. ಬಿಲ್ವವನ್ನು ಲಿಂಗದ ಮೇಲೆ ಇಡುವಾಗ, ಅರ್ಪಿಸುವಾಗ ವಾಸನೆ ನಮ್ಮ ದೇಹದ ಬಿಲ್ವಪತ್ರೆಯ ವಾಸನೆ ದೇಹದ ಒಳಗೆ ಹೋಗಿ ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಇನ್ನು ಅಷ್ಟೇ ಅಲ್ಲದೆ ಶಿವಲಿಂಗವು ಕಲ್ಲಿನದ್ದಾಗಿರೋದರಿಂದ ಶಿವಲಿಂಗಕ್ಕೆ ನಾವು ನೀರಿನಿಂದ ಅಭಿಷೇಕ ಮಾಡುವಾಗ ಆಗ ಆ ಶಿವಲಿಂಗದಿಂದ ಒಂದು ವಿಶೇಷವಾದ ಶಕ್ತಿ ಹೊರಹೊಮ್ಮುತ್ತದೆ. ಯಾಕಂತಂದರೆ ಆ ಶಿವಲಿಂಗವು ಒಂದು ವಿಶೇಷವಾದ ಶಕ್ತಿ ಇರುವ ಕಲ್ಲಾಗಿರುತ್ತದೆ ಮತ್ತು ಆ ಕಲ್ಲು ಸಹ ವಿಶೇಷವಾಗಿಯೇ ಇರುತ್ತೆ. ಹಾಗಾಗಿ ನಾವು ಶಿವಲಿಂಗಕ್ಕೆ ಶಿವರಾತ್ರಿ ದಿನ ಬಿಲ್ವಪತ್ರೆ ಮತ್ತು ಅಭಿಷೇಕವನ್ನು ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿಯೇ ಶಿವಲಿಂಗಕ್ಕೆ ಅಂತಹ ಒಂದು ಶಕ್ತಿ ಇರೋದ್ರಿಂದ ಪಂಚಾಮೃತ ಅಭಿಷೇಕವನ್ನು ನಾವು ಮಾಡ್ತೀವಿ. ಇದಕ್ಕೆಂದೇ ಮಹಾನ್ಯಾಸವೆಂಬ ಪ್ರಕಾರವಿದೆ. ನಂತರ ನೀರಿನ ಅಭಿಷೇಕವನ್ನು ನಿರಂತರವಾಗಿ ಮಾಡುತ್ತಾರೆ. ಅಭಿಷೇಕಕ್ಕಾಗಿ ಪ್ರತ್ಯೇಕವಾದ ಪಾತ್ರೆ ಇರುವುದು ಮತ್ತು ಅದರ ತಳಭಾಗದಲ್ಲಿ ಒಂದು ರಂಧ್ರ ಇರುತ್ತೆ ಸ್ನೇಹಿತರೆ. ಅದನ್ನು ಲಿಂಗದ ಮೇಲೆ ತೂಗುಬಿಟ್ಟಿರ್ತಾರೆ. ನೀವು ನೋಡಿರ್ಬೋದು, ಶಿವನ ದೇವಸ್ಥಾನದಲ್ಲಿ ಲಿಂಗದ ಮೇಲೆ ಒಂದು ತಾಮ್ರದ ಒಂದು ಪಾತ್ರೆಯಲ್ಲಿ ನೀರು ನಿರಂತರವಾಗಿ ಸಣ್ಣಗೆ ಬೀಳ್ತಾ ಇರುತ್ತೆ. ಅದು ಪ್ರತಿದಿನ ಪ್ರತಿ ಕ್ಷಣವೂ ಸಹ ಶಿವನ ದೇವಸ್ಥಾನದಲ್ಲಿ ಶಿವಲಿಂಗವನ್ನು ಅಭಿಷೇಕದ ರೂಪದಲ್ಲಿ ಜಲಾಭಿಷೇಕ ಮಾಡ್ತಾನೆ ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿಯೇ ಒಂದು ಪಾತ್ರೆ, ಪ್ರತ್ಯೇಕವಾದ ಪಾತ್ರೆಯನ್ನು ಅಲ್ಲಿ ತೂಗ್ಬಿಟ್ಟಿರ್ತಾರೆ. ಅದರೊಳಗೆ ನೀರು ತುಂಬಿಸಿದರೆ ಸಣ್ಣದಾಗಿ ನೀರು ಲಿಂಗದ ಮೇಲೆ ಬೀಳ್ತದೆ. ಇದನ್ನು ಕೃಷ್ಣ ಯಜುರ್ವೇದದ ಪ್ರಕಾರವಾದ ರಂಧ್ರ ನಮಕ ಮತ್ತು ಚಮಕಗಳನ್ನು ಅಭಿಷೇಕದ ಸಂದರ್ಭದಲ್ಲಿ ಪಠಿಸುತ್ತಾರೆ. 11 ಬಾರಿ ನಮಕ ಚಮಕಗಳನ್ನು ಈ ಒಂದು ಅಭಿಷೇಕದ ಸಮಯದಲ್ಲಿ 11 ಜನ ಋತ್ವಿಕರು ಪಠಣ ಮಾಡ್ತಾರೆ ಅಂತಲೂ ಹೇಳ್ತಾರೆ. ಅವರನ್ನು ಏಕದಶವಾರ ರುದ್ರಾಭಿಷೇಕ ಎಂದು ಸಹ ಕರೀತಾರೆ ಸ್ನೇಹಿತರೆ. ಮೊದಲಿಗೆ ಚಮಕದ ಮೂರನೆಯ ಭಾಗವನ್ನು ಉಚ್ಚರಿಸಿ ನಂತರ ನಮಕದ ಒಂದು ಭಾಗವನ್ನು, ನಂತರ ನಮಕದ 11 ಚಮಕ ಭಾಗಗಳನ್ನು ಪಠಿಸುವವರು. ತದನಂತರ ಎರಡನೆಯ ನಮಕದ ಭಾಗವನ್ನು ಮತ್ತು 11 ಚಮಕ ಭಾಗಗಳನ್ನು ಪಠಿಸುವವರು. ಹೀಗೆ ನಮಕಗಳ 11 ಭಾಗವನ್ನು ಪಠಿಸಿ ಅಭಿಷೇಕ ಮಾಡುವವರು. ಇದಕ್ಕೆ ಒಂದು ರುದ್ರವೆಂದು ಕರೆಯುತ್ತಾರೆ. ಬೆಳಗ್ಗೆ, ಸಂಜೆ, ರಾತ್ರಿ ಹೀಗೆ 24 ಗಂಟೆಗಳು ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ಜಾಗರಣೆ ಮಾಡಿ ಇಡೀ ದಿನ ಶಿವನಿಗೆ 4 ಪ್ರಹಾರಗಳಲ್ಲಿ ಈ ಒಂದು ರುದ್ರಾಭಿಷೇಕದ ಒಂದು ಸೇವೆಯನ್ನು ಶಿವರಾತ್ರಿ ದಿನ ಮಾಡುತ್ತಾ ಜಾಗರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಶಿವರಾತ್ರಿ ದಿನ ಯಾವ ರೀತಿ ಜಾಗರಣೆಯನ್ನು ಮಾಡಬೇಕು, 4 ಪ್ರಹಾರಗಳಲ್ಲಿ ಯಾವ ರೀತಿ ಅಭಿಷೇಕವನ್ನು ಮಾಡಬೇಕು, ಹಾಗೆ ಶಿವಪುರಾಣದ ಹಿಂದೆ ಇರುವ ಒಂದು ಪೌರಾಣಿಕ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವರಿಗೂ ಅದರದ್ದೇ ಆದಂಥ ಒಂದು ಮಹತ್ವತೆ ಇದೆ ಸ್ನೇಹಿತರೆ. ಗಣಪತಿ ಭೋಜನ ಪ್ರಿಯ ಆದರೆ ವಿಷ್ಣು ಅಲಂಕಾರ ಪ್ರಿಯ. ಇನ್ನು ಜಗಜ್ಜನನಿ ದೇವಿಯಾದಂಥ ಪಾರ್ವತಿ ದೇವಿ ಆಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ಅಮ್ಮನವರಾಗಿರ್ಬೋದು, ಒಟ್ಟು ದೇವಿಯ ಸ್ವರೂಪದ ಯಾವುದೇ ಒಂದು ದೇವಿಯಾದ್ರೂ ಅಮ್ಮನವರಿಗೆ ಕುಂಕುಮಾರ್ಚನೆ ಅಂದರೆ ಇಷ್ಟ. ಅದೇ ರೀತಿಯಾಗಿ ಮಹಾಶಿವನಿಗೆ ಅಭಿಷೇಕ ಅಂದರೆ ಶಿವ ಅಭಿಷೇಕ ಪ್ರಿಯ ಅಂತ ಕರಿತೀವಿ. ಅಂತಹ ಶಿವನನ್ನು ನಾವು ಶಿವರಾತ್ರಿ ದಿನ ಹಾಲು, ಜೇನು ತುಪ್ಪ ಹಾಗೂ ನೀರಿನಿಂದ ಅಭಿಷೇಕ ಮಾಡ್ತೀವಿ ಸ್ನೇಹಿತರೆ. ಅಂದರೆ 3 ಗಂಟೆಗೊಮ್ಮೆ ಶಿವಲಿಂಗಕ್ಕೆ ಅಭಿಷೇಕ ಮಾಡುತ್ತೆ. ಮೊದಲಿಗೆ ಬಿಲ್ವಪತ್ರೆ, ತುಳಸಿ, ಶ್ರೀಗಂಧ, ಹಾಲು, ಜೇನುತುಪ್ಪಗಳಿಂದ ಅಭಿಷೇಕ ಮಾಡಿ ಶಿವ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ, ಹರ ಹರ ಮಹಾದೇವ, ಶಂಭೋ ಶಂಕರ ಅಂತ ಶಿವ ದೇವಾಲಯಗಳಲ್ಲಿ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ 4 ಆಯಾಮಗಳಲ್ಲಿ ರುದ್ರಪಠಣ ಮಾಡುತ್ತಾ ಶಿವರಾತ್ರಿ ಪೂಜೆಯ ವಿಶೇಷ. ಶಿವಪುರಾಣದ ಪ್ರಕಾರ ರುದ್ರ ಹಾಗೂ ಚಮಕಗಳ ಪಾರಣ ಶಿವನಿಗೆ ಅಚ್ಚುಮೆಚ್ಚು. ದೇವಾಲಯಗಳಲ್ಲಿ ಸಂಜೆ 6 ಗಂಟೆಯಿಂದ ಮೊದಲುಗೊಂಡು ಮುಂಜಾನೆ 6 ಗಂಟೆಯವರೆಗೂ ರುದ್ರಪಠಣದ ಮೂಲಕ ಶಿವಸ್ತುತಿ ಜಾಗರಣೆ ನಡೆಯುತ್ತದೆ. ಪ್ರತಿ 3 ಗಂಟೆಗಳಿಗೊಮ್ಮೆ ಮಂಗಳಾರತಿ ಮಾಡಲಾಗುತ್ತದೆ. ಬೆಳಗ್ಗೆ 6 ಗಂಟೆಗೆ ಮಹಾಮಂಗಳಾರತಿ ಆಚರಣೆ ಮೂಲಕ ಜಾಗರಣೆ ಮುಕ್ತಾಯ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಮೊದಲನೇ ಪ್ರಹಾರದಲ್ಲಿ ಹಾಲಿನಿಂದಲೂ, ಎರಡನೇ ಪ್ರಹಾರದಲ್ಲಿ ಸಕ್ಕರೆಯಿಂದ, ಮೂರನೆಯ ಪ್ರಹಾರದಲ್ಲಿ ತುಪ್ಪದಿಂದ, ನಾಲ್ಕನೆಯ ಪ್ರಹಾರದಲ್ಲಿ ಜೇನುತುಪ್ಪದಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿ ಇಡೀ ರಾತ್ರಿ ಶಿವಮಂತ್ರವನ್ನು ಪಠನೆ ಮಾಡುತ್ತಾ ಜಾಗರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಈ ವರ್ಷದ ಈ ಶಿವರಾತ್ರಿಯ ಜಾಗರಣೆಯ 4 ಪ್ರಹಾರದ ಪೂಜಾ ಸಮಯವನ್ನು ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ.
ಶಿವರಾತ್ರಿಯಂದು ಸಾಯಂಕಾಲ ಭಗವಂತನನ್ನು ಅಂದರೆ ಶಿವನನ್ನು 4 ಪ್ರಹಾರದ ರೂಪದಲ್ಲಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಮೊದಲನೇ ಪ್ರಹಾರ 6 ಗಂಟೆ 19 ನಿಮಿಷದಿಂದ ರಾತ್ರಿ 9 ಗಂಟೆ 26 ನಿಮಿಷದವರೆಗೂ, ಅಂದರೆ ಇದು ಫೆಬ್ರವರಿ 26ನೇ ತಾರೀಕು ಬುಧವಾರ ದಿವಸ. ಇನ್ನು ಎರಡನೇ ಪ್ರಹಾರ ಸಮಯ 9 ಗಂಟೆ 26 ನಿಮಿಷದಿಂದ ಫೆಬ್ರವರಿ 26 ರಾತ್ರಿ 12 ಗಂಟೆ 34 ನಿಮಿಷದವರೆಗೂ, ಇದು ಫೆಬ್ರವರಿ 27ನೇ ತಾರೀಕಿಗೆ ಲೆಕ್ಕ ಬರುತ್ತೆ. ಇನ್ನು ಮೂರನೇ ಪ್ರಹಾರದ ಸಮಯ ರಾತ್ರಿ 12 ಗಂಟೆ 34 ನಿಮಿಷದಿಂದ ರಾತ್ರಿ 3 ಗಂಟೆ 41 ನಿಮಿಷ, ಇದು ಬೆಳಗಿನ ಜಾವ ಫೆಬ್ರವರಿ 27ನೇ ತಾರೀಕು. ಇನ್ನು ನಾಲ್ಕನೆಯ ಪ್ರಹಾರದ ಸಮಯ ಬಂದು 3 ಗಂಟೆ 41 ನಿಮಿಷದಿಂದ ಬೆಳಗ್ಗೆ 6 ಗಂಟೆ 48 ನಿಮಿಷದವರೆಗೂ, ಅಂದರೆ ಫೆಬ್ರವರಿ 27ನೇ ತಾರೀಕು. ಚತುರ್ದಶಿ ತಿಥಿ ಪ್ರಾರಂಭ ಆಗೋದು ಫೆಬ್ರವರಿ 26ನೇ ತಾರೀಕು ಬೆಳಗ್ಗೆ 11 ಗಂಟೆ 8 ನಿಮಿಷದಿಂದ. ಇನ್ನು ಚತುರ್ದಶಿ ತಿಥಿ ಕೊನೆಗೊಳ್ಳೋದು 27ನೇ ತಾರೀಕು ಬೆಳಗ್ಗೆ 8 ಗಂಟೆ 54 ನಿಮಿಷಕ್ಕೆ ಸ್ನೇಹಿತರೆ. ಇದರೊಳಗಡೆ ನಮಗೆ ಶಿವನನ್ನು ನಾವು 4 ಪ್ರಹಾರದ ಪೂಜೆಯ ರೂಪದಲ್ಲಿ ಪೂಜಿಸಲಾಗುತ್ತೆ. ಇದನ್ನು ನಾವು ಜಾಗರಣೆ ಅಂತ ಆಚರಣೆ ಮಾಡ್ತೀವಿ ಸ್ನೇಹಿತರೆ.
ಶಿವರಾತ್ರಿ ವ್ರತ ಮಹಿಮೆ ಇರುವ ಬೇಡನ ಒಂದು ಕಥೆ ಇದೆ ಸ್ನೇಹಿತರೆ. ಒಬ್ಬ ಬೇಡ ಇರ್ತಾನೆ. ಅವನು ಬೇಟೆ ಆಡೋದೇ ಅವನ ಒಂದು ವೃತ್ತಿಯಾಗಿರುತ್ತದೆ. ಒಂದು ದಿವಸ ಶಿವರಾತ್ರಿ ದಿನ ಅವನು ತನ್ನ ಗರ್ಭಿಣಿ ಸ್ತ್ರೀ ಹಾಗೂ ಪರಿವಾರ ಸಹಿತ ಬೇಟೆ ಹುಡುಕುತ್ತಾ ಒಂದು ಕಾಡಿನಲ್ಲಿ ಸುತ್ತಾಡುತ್ತಿರ್ತಾನೆ. ಎಲ್ಲಿಯೂ ಬೇಟೆ ಸಿಗದಾಗ ಕಡೆಗೆ ಒಂದು ಸರೋವರ ತೀರಕ್ಕೆ ಬಂದು ಅಲ್ಲಿ ಒಂದು ಬಿಲ್ವವೃಕ್ಷದ ಮೇಲೆ ಕುಳಿತು ನೀರು ಕುಡಿಯಲು ಬರುವ ಪ್ರಾಣಿಗಾಗಿ ಹೊಂಚು ಹಾಕ್ತಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ವೃಕ್ಷದ ಕೆಳಗೆ ಒಂದು ಶಿವಲಿಂಗ ಇರುತ್ತೆ. ಆಗ ಸರೋವರದಲ್ಲಿ ನೀರು ಕುಡಿಯಲೆಂದೇ ಒಂದು ಜಿಂಕೆ ಬರುತ್ತೆ. ಬೇಡನು ಅದಕ್ಕೆ ಗುರಿಯಿಟ್ಟು ಇನ್ನೇನು ಬಾಣ ಬಿಡಬೇಕು. ಆಗ ಜಿಂಕೆ ಬೇಡನಿಗೆ, ಅಯ್ಯ, ನನ್ನ ಮಗು ಮನೆಯಲ್ಲಿದೆ, ಅದಕ್ಕೆ ಹಾಲುಣಿಸಿ ಅದನ್ನು ನಾನು ನನ್ನ ಮನೆಯವರ ಹತ್ರ ಬಿಟ್ಟು ಬರುತ್ತೇನೆ, ಬಳಿಕ ನನ್ನನ್ನು ಕೊಲ್ಲು ಅಂತ ಹೇಳಿ ಮನೆಗೆ ಹೋಗುತ್ತೆ. ಇದೇ ರೀತಿ ಮೂರು ಜಿಂಕೆಗಳು ಬಂದು ಮಾತು ಕೊಟ್ಟು ಹೋದವು. ಈ ಮಧ್ಯೆ ಬೇಡ ಜಿಂಕೆಗಳು ಬರ್ತವೆ ಅಂತ ಮರದ ಮೇಲೆ ಕುತ್ಕೊಂಡು ತನಗೆ ಅರಿವಿಲ್ಲದೆಯೇ ಬಿಲ್ವದ ಎಲೆಗಳನ್ನು ಕಿತ್ತು ಕಿತ್ತು ಕೆಳಗೆ ಹಾಕುತ್ತಿದ್ದ. ನಿದ್ದೆ ತಡೆದನು. ಸ್ವಲ್ಪ ಸಮಯದಲ್ಲಿ ಆ ಮೂರೂ ಜಿಂಕೆಗಳು ತಮ್ಮ ಮಾತಿನಂತೆ ಬಂದು ನಿಂತವು. ಬೇಡನಿಗೆ ಮನಸ್ಸು ಬದಲಾಗಿ ಅವನು ಅವುಗಳನ್ನು ಕೊಲ್ಲಲಿಲ್ಲ. ಅವುಗಳ ಸತ್ಯ ಒಂದು ವ್ರತವನ್ನು ಕಂಡು ಬೆರಗಾದನು. ಆದರೆ ಅವನು ಶಿವರಾತ್ರಿ ದಿನ ನಿದ್ದೆ ತಡೆದು ಶಿವಪೂಜೆ ಮಾಡಿದ್ದರಿಂದ ಶಿವರಾತ್ರಿ ವ್ರತದ ಫಲ ಅವನಿಗೆ ಪ್ರಾಪ್ತಿಯಾಗಿರುತ್ತದೆ. ಆಗ ಶಿವದೂತರು ಬಂದು ಅವನನ್ನು ವಿಮಾನದಲ್ಲಿ ಕೂರಿಸಿಕೊಂಡು ಶಿವಲೋಕಕ್ಕೆ ಕರೆದುಕೊಂಡು ಹೋದರು ಅನ್ನೋ ಪ್ರತೀತಿನೂ ಸಹ ಇದೆ. ಬೇಡನಿಗೆ ಶಿವನ ಒಂದು ಸಾಯುಜ್ಯ ಲಭಿಸಿತು. ಬೇಡನಿದ್ದ ಮರದ ಅಡಿಯ ಲಿಂಗ ವ್ಯಾಧೇಶ್ವರನೆಂದು ಹೆಸರಾಯಿತು. ಶಿವನು ತನ್ನ ಜ್ಯೋತಿರ್ಲಿಂಗ ಸಮ್ಮುಖದಲ್ಲಿ ವಿಷ್ಣು ಬ್ರಹ್ಮರಿಗೆ ಶಿವರಹಸ್ಯ ಜ್ಞಾನ ನೀಡಿದನು. ಬಳಿಕ ಆ ಜ್ಞಾನವನ್ನು ಬ್ರಹ್ಮನಿಂದ ಸನಕಾದಿಗಳು ಹಾಗೂ ಅವರಿಂದ ನಾರದರು ಮತ್ತು ನಾರದರಿಂದ ವ್ಯಾಸರಿಗೆ ತಿಳಿಯಿತು ಎನ್ನೋ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಹಾಗಾಗಿ ತನಗೆ ಗೊತ್ತೋ ಗೊತ್ತಿಲ್ಲದೆಯೋ ಬೇಡ ಕಾಕತಾಳೀಯವಾಗಿ ಏರಿದ್ದಂಥ ಮರ ಬಿಲ್ವಪತ್ರೆಯ ಮರ. ಹಾಗೆಯೇ ತಳಗೆ ಶಿವಲಿಂಗ ಇದ್ದಿದ್ದರಿಂದ ಬೇಡನು ನಾಲ್ಕು ಪ್ರಹಾರಗಳಲ್ಲಿ ಶಿವನನ್ನು ಪೂಜಿಸುವುದರಿಂದ ಅವನಿಗೆ ಶಿವ ಸಾನ್ನಿಧ್ಯ ದೊರೆಯಿತು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಶಿವರಾತ್ರಿ ದಿನ ಜಾಗರಣೆಯ ರೂಪದಲ್ಲಿ ಶಿವನನ್ನು ನಾಲ್ಕು ಪ್ರಹಾರಗಳ ರೀತಿಯಲ್ಲಿ ಅಭಿಷೇಕ, ಶಿವ ಧ್ಯಾನವನ್ನು ಮಾಡುತ್ತಾ, ಶಿವಸ್ತೋತ್ರವನ್ನು ಪಠಣೆ ಮಾಡುತ್ತಾ, ಶಿವಮಂತ್ರವನ್ನು ಹೇಳುತ್ತಾ ಯಾರು ಇಡೀ ರಾತ್ರಿ ನಾಲ್ಕು ಪ್ರಹಾರಗಳಲ್ಲಿ ಶಿವನನ್ನು ಪೂಜಿಸುತ್ತಾರೋ ಅವರಿಗೆ ಜನನ ಮರಣದ ಒಂದು ಭಯ ಇರೋದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಶಿವಾನುಗ್ರಹದಿಂದ ಅವರಿಗೆ ಎಲ್ಲ ರೀತಿಯ ಸಂಪತ್ತು ಸಹ ಸಿಗುತ್ತದೆ. ಅಷ್ಟೇ ಅಲ್ಲದೆ ಕುಬೇರನು ಶಿವನನ್ನು ಆರಾಧನೆ ಮಾಡಿ ಅಷ್ಟ ಐಶ್ವರ್ಯಗಳನ್ನು ಪಡೆದನು ಅನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇದು ಶಿವಪುರಾಣದಲ್ಲಿ ಬರುವ ಒಂದು ಕಥೆಯಲ್ಲಿದೆ. ಕಳ್ಳನಾಗಿದ್ದಂಥ ಕುಬೇರನು ಶಿವನನ್ನು ಭಕ್ತಿಯಿಂದ ಪೂಜಿಸಿ ಅಷ್ಟ ಐಶ್ವರ್ಯಗಳನ್ನು ಪಡೆದನು ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಯಾರು ಶಿವನನ್ನು ಪೂಜೆ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆಯುಷ್ಯನ್ನು ಕೊಟ್ಟು ಆ ಭಗವಂತ ಕಾಪಾಡ್ತಾನೆ ಅನ್ನುವ ಒಂದು ನಂಬಿಕೆಯಿಂದ ಶಿವರಾತ್ರಿಯನ್ನು ಭಕ್ತಿಯಿಂದ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ನಾನು ಮುಂದಿನ ವಿಡಿಯೋದಲ್ಲಿ ಜಾಗರಣೆಯನ್ನು ಯಾವ ರೀತಿ ಮಾಡಬೇಕು, ಉಪವಾಸವನ್ನು ಯಾವ ರೀತಿ ಮಾಡಬೇಕು ಮತ್ತು ಶಿವರಾತ್ರಿಗೆ ಯಾವೆಲ್ಲ ವಸ್ತುಗಳನ್ನ ನಾವು ಸಿದ್ಧಪಡಿಸ್ಕೊಳ್ಬೇಕು ಮತ್ತು ಸಂಕಲ್ಪ ಸಹಿತವಾಗಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಇದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಪುಟ್ಟ ಪೌರಾಣಿಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.